ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್. ಎಲ್ಲರೂ ಇವತ್ತು ಕಾಯ್ತಿರುವಂತಹ KCET final result ಇವತ್ತು 21ನೇ ತಾರೀಕು ಇವತ್ತು ಬಿಡ್ತಾರಾ ಅಥವಾ ಇಲ್ವಾ ಅಂತ ತುಂಬ ವಿದ್ಯಾರ್ಥಿಗಳು ಕೇಳ್ತಾ ಇದ್ರಿ. ಹಾಗಾದರೆ ಇವತ್ತಾದರೂ ಈ ಒಂದು ಫೈನಲ್ ರಿಸಲ್ಟು ಬರುತ್ತಾ ಅಥವಾ ಇಲ್ವಾ, ಮತ್ತು ಬಂದರೆ ಯಾವ ಸಮಯಕ್ಕೆ ಈ ಒಂದು ರಿಸಲ್ಟನ್ನು ಬಿಡ್ತಾ ಇದ್ದಾರೆ, ಸಂಪೂರ್ಣ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚಿತವಾಗಿ ಯಾರಾದರೂ ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭೇಟಿಯಾಗಿದ್ದರೆ ದಯವಿಟ್ಟು ಇವಾಗಲೇ ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣುವಂಥ ನೋಟಿಫಿಕೇಷನ್ ಬೆಲ್ ಬಟನ್ ಕೂಡ ಆನ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಕೆಇಗೆ ಕಾಲ್ ಮಾಡಿ ತಿಳಿದುಕೊಂಡಿರುವಂತಹ ಮಾಹಿತಿ ಪ್ರಕಾರ ಅವರು ಕೊಟ್ಟಿರುವಂಥ ಮಾಹಿತಿ ಏನಂತಂದರೆ, ಕೇವಲ 2 ದಿನದಲ್ಲಿ ಈ ಒಂದು ಫೈನಲ್ ರಿಸಲ್ಟ್ ಅನ್ನುವಂಥದ್ದು ಸೆಕೆಂಡ್ ರೌಂಡ್ದು ಖಂಡಿತವಾಗ್ಲೂ 2 ದಿನದಲ್ಲಿ ಬಂದೇ ಬರುತ್ತೆ ಅಂತ ತಿಳಿಸಿದ್ರು. ಆದರೆ ನಿನ್ನೆ 20ನೇ ತಾರೀಕು ಸಾಯಂಕಾಲ ಬಿಡಬೇಕಾಗಿದ್ದಂಥ ಸೆಕೆಂಡ್ ರಿಸಲ್ಟು ನಿನ್ನೆ ಬಿಡಲಿಲ್ಲ. ಹಾಗಾದರೆ ಇವತ್ತು 21ನೇ ತಾರೀಕು ಇವತ್ತಾದರೂ ಬಿಡ್ತಾರ ಅಂತ ಸಾಕಷ್ಟು ವಿದ್ಯಾರ್ಥಿಗಳು ಕೂಡ ಕಾಯ್ತಾ ಇದ್ದೀರಾ. ನಿನ್ನೆ ಸಾಕಷ್ಟು ವಿದ್ಯಾರ್ಥಿಗಳು ಫೋನ್ ಮಾಡಿ ಕೇಳಿರುವ ಮಾಹಿತಿ ಪ್ರಕಾರ ಖಂಡಿತವಾಗ್ಲೂ ಇವತ್ತು 21ನೇ ತಾರೀಕು ಸಾಯಂಕಾಲ 4 ಗಂಟೆ ಅಥವಾ 5 ಗಂಟೆಯ ನಂತರದಲ್ಲಿ ಈ ಒಂದು KCETಯ ಸೆಕೆಂಡ್ ರೌಂಡ್ನ ಫೈನಲ್ ರಿಸಲ್ಟ್ ಅನ್ನೋಂಥದ್ದು ಖಂಡಿತವಾಗ್ಲೂ ಬಿಡುಗಡೆ ಮಾಡ್ತೀವಿ ಅಂತ ಒಂದು ಮಾಹಿತಿಯನ್ನು ನೀಡಿದ್ದಾರೆ. ಇನ್ನು ಸಾಕಷ್ಟು ವಿದ್ಯಾರ್ಥಿಗಳು ಒಂದು ಪ್ರಶ್ನೆಯನ್ನು ಕೇಳ್ತಾ ಇದ್ರಿ, ಈ ಒಂದು ಸೆಕೆಂಡ್ ರೌಂಡಲ್ಲಿ ಏನಾದರೂ ಆಪ್ಷನಲ್ ಎಂಟ್ರಿ ಇರುತ್ತಾ ಅಥವಾ ಕೊಡ್ತಾರಾ ಇಲ್ವಾ ಅಂತ ಸಾಕಷ್ಟು ವಿದ್ಯಾರ್ಥಿಗಳು ಕೇಳ್ತಾ ಇದ್ರಿ. ಸೆಕೆಂಡ್ ರೌಂಡ್ನಲ್ಲಿ ಅಷ್ಟೊಂದು ನಿಮಗೆ ಆಪ್ಷನಲ್ ಎಂಟ್ರಿ ಅನ್ನೋದು ಇರೋದಿಲ್ಲ. ಅಕಸ್ಮಾತ್ ಸಿಕ್ಕರೂ ಕೂಡ ಅದು ನಿಮ್ಮ ಒಂದು ರ್ಯಾಂಕ್ ಮೇಲೆ ಸಿಗ್ಬೋದು ಅಷ್ಟೇ. ಅದಕ್ಕೋಸ್ಕರ ರಿಸಲ್ಟ್ ಬರೋವರೆಗೂ ಕೂಡ ಕಾಯಿರಿ. ರಿಸಲ್ಟ್ ಬಂದ ತಕ್ಷಣವೇ ನಿಮ್ಗೆ ಏನಾದರೂ ಡೌಟ್ಗಳಿದ್ದರೆ ನಮಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ, ಅದ್ರ ಬಗ್ಗೆ ನಾನು ವಿಡಿಯೋ ಮಾಡಿ ತಿಳಿಸ್ತೀನಿ. ಇವತ್ತು ಮಧ್ಯಾಹ್ನದವರೆಗೂ ವೇಟ್ ಮಾಡಿ, ಮಧ್ಯಾಹ್ನ ಏನಾದರೂ ಅಪ್ಡೇಟ್ ಬಂದರೆ ಈ ಒಂದು ಚಾನಲಲ್ಲಿ ವಿಡಿಯೋ ಮಾಡಿ ತಿಳಿಸ್ತೀನಿ. ಸಾಯಂಕಾಲ ಬರುತ್ತಾ ಅಥವಾ ನಾಳೆ ಬರುತ್ತಾ ಎಂಬುದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಒಂದು ವಿಡಿಯೋ ಮಾಡಿ ತಿಳಿಸ್ತೀನಿ. ಅಲ್ಲಿವರೆಗೂ ವೇಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಪೋರ್ಟ್ ಮಾಡಿ. Thank you.